ಹಾಯ್ ಎವ್ರಿವಾನ್, ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ. ರಾಗಿ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಹಾಗಾಗಿ ಮಧ್ಯಾಹ್ನಕ್ಕೆ ಅಥವಾ ರಾತ್ರಿಗೆ ಅದನ್ನು ನಾವು ಮುದ್ದೆ, ರೊಟ್ಟಿ ರೂಪದಲ್ಲಿ ಮಾಡ್ಕೊಂಡು ತಿಂತೀವಿ. ಆದರೆ ಇನ್ನೂ ಅದಕ್ಕಿಂತ ಸುಲಭ ವಿಧಾನದಲ್ಲಿ ಈ ಬೇಸಿಗೆಗಾಲದಲ್ಲಿ ಅದನ್ನು ನಾವು ಬ್ರೇಕ್ಫಾಸ್ಟಿಗೆ ಕೂಡ ಉಪಯೋಗಿಸ್ಕೊಳ್ಬೋದು. ಮನೆಯಲ್ಲಿ ಸಿಗುವಂತಹ ಈ ರಾಗಿಯನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ಆರೋಗ್ಯಕರವಾದ ಪಾನೀಯವನ್ನು ಮಾಡ್ಕೊಳ್ಬೋದು. ಹಾಗೆಯೇ ಇದು ಹೊಟ್ಟೆಯನ್ನು ತುಂಬುತ್ತೆ, ಬೇಸಿಗೆ ಕಾಲಕ್ಕೆ ದೇಹಕ್ಕೆ ತಂಪನ್ನು ಕೂಡ ಕೊಡುತ್ತೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಮೂರು ಗ್ಲಾಸ್ನಷ್ಟು ರಾಗಿಯ ಪಾನೀಯವನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಮೂರು ಸ್ಪೂನ್ನಷ್ಟು ರಾಗಿಯನ್ನು ತಗೊಂಡಿದ್ದೇನೆ. ಇದನ್ನು ನೆನೆ ಹಾಕುವಂತಹ ಅಗತ್ಯ ಇಲ್ಲ. ನೀವು ಯಾವಾಗ ಇದನ್ನು ಮಾಡ್ಕೊಳ್ತೀರಿ ನೋಡಿ, ಅದೇ ಟೈಮಿಗೆ ರಾಗಿಯನ್ನು ಚೆನ್ನಾಗಿ ತೊಳೆದ್ಬಿಟ್ರೆ ಸಾಕು. ಈಗ ಇದನ್ನು ಚೆನ್ನಾಗಿ ತೊಳೆದಿದ್ದೇನೆ ನಾನು. ಇದರ ಜೊತೆಗೆ ನಾನು ಐದು ಬಾದಾಮಿಯನ್ನು ಕೂಡ ತಗೊಂಡಿದ್ದೇನೆ. ಈ ಬಾದಾಮಿ ಆಪ್ಷನಲ್, ನಿಮಗೆ ಬೇಕಾದರೆ ಹಾಕೊಳ್ಳಿ, ಇಲ್ಲಾಂದರೆ ಬರೀ ರಾಗಿಯನ್ನು ಮಾತ್ರ ಉಪಯೋಗಿಸ್ಕೊಳ್ಬೋದು. ರಾಗಿಯನ್ನು ಚೆನ್ನಾಗಿ ತೊಳೆದಾದ ಮೇಲೆ ಅದರ ನೀರನ್ನು ಬಸಿದು ರಾಗಿ ಮತ್ತು ಬಾದಾಮಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಾನಿದನ್ನು ಚಟ್ನಿ ಜಾರ್ನಲ್ಲಿ ರುಬ್ಕೊಳ್ತಾ ಇದ್ದೀನಿ. ಚಟ್ನಿ ಜಾರಲ್ಲಿ ರುಬ್ಬೋದ್ರಿಂದ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ನೀರು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ರುಬ್ಕೋಬೇಕು, ಇಲ್ಲಾಂದರೆ ರಾಗಿ ಸ್ವಲ್ಪನೇ ಇರೋದ್ರಿಂದ ಆ ಮಿಕ್ಸಿಯ ಬ್ಲೇಡ್ಗೆ ಅದು ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಈ ರೀತಿ ನುಣ್ಣಗೆ ರುಬ್ಕೋಬೇಕು ನೋಡಿ, ಪೇಸ್ಟ್ ರೀತಿ ಆಗಿದೆ ಇದು. ರಾಗಿಯನ್ನು ನೆನೆ ಹಾಕಿ ರುಬ್ಬಿದ್ರೆ ಅದರ ಹೊಟ್ಟು ಇದರಷ್ಟು ನುಣ್ಣಗೆ ಪೇಸ್ಟ್ ಆಗೋದಿಲ್ಲ. ಈಗ ಇದನ್ನು ಒಂದು ಸ್ವಲ್ಪ ದೊಡ್ಡದಾಗಿರುವಂತಹ ಪಾತ್ರೆಗೇನೆ ಹಾಕೊಳ್ಳಿ. ಸ್ವಲ್ಪ ಇದೆ ಅಂತ ಸಣ್ಣ ಪಾತ್ರೆಗೆ ಹಾಕೋಬೇಡಿ, ಯಾಕೆಂದರೆ ಅದು ಮತ್ತೆ ಜಾಸ್ತಿ ಆಗುತ್ತೆ. ಹಾಗಾಗಿ ನಂತರ ಮಿಕ್ಸಿ ಜಾರಿಗೆ ಒಂದು ಲೋಟದಷ್ಟು ನೀರನ್ನು ಹಾಕಿ ಈ ನೀರನ್ನು ಕೂಡ ಹಾಕ್ತಾ ಇದ್ದೀನಿ. ಅದೇ ಲೋಟದಲ್ಲಿ ಇನ್ನೂ ಒಂದು ಲೋಟ ನೀರು ಹಾಕ್ತಾ ಇದ್ದೀನಿ. ಈಗ ಎಷ್ಟು ತೆಳು ಇದೆ ಇದು ಅಂತ ತೋರಿಸ್ತೀನಿ ನೋಡಿ. ರಾಗಿ ಹಾಲು ಸಪ್ರೇಟ್ ಆಗಿದೆ, ಹಾಗೇನೆ ಅದರ ಹೊಟ್ಟು ನಿಮಗೆ ಸಪ್ರೇಟ್ ಆಗಿ ಇಲ್ಲಿ ಕಾಣ್ತಾ ಇದೆ. ಈ ಹೊಟ್ಟನ್ನು ನೀವು ತೆಗೆದುಬಿಟ್ಟು ಕೂಡ ಮಾಡ್ಕೋಬೋದು, ಅಂದರೆ ಸೋಸಿ ಬರೀ ರಾಗಿ ಹಾಲಲ್ಲಿ ಕೂಡ ಮಾಡ್ಕೊಳ್ಬೋದು. ಆದರೆ ಈ ಹೊಟ್ಟು ಇದ್ದರೆ ಇನ್ನೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಇನ್ನೂ ಇದರಲ್ಲಿ ಅರ್ಧ ಲೋಟದಷ್ಟು ಹಾಕ್ತಾ ಇದ್ದೀನಿ. ಅರ್ಧ ಲೋಟ ಹಾಗೇನೆ ಇಟ್ಟಿದ್ದೀನಿ. ಒಟ್ಟಿಗೆ ಎರಡೂವರೆ ಲೋಟದಷ್ಟು ನೀರು ಹಾಕಿದ್ದೀನಿ ಇದಕ್ಕೆ. ಇಷ್ಟು ತೆಳ್ಳಗಾದರೆ ಸಾಕು. ಇದು ಕುದಿದ ಮೇಲೆ ಇನ್ನೂ ಕೂಡ ದಪ್ಪ ಆಗುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಬೆಲ್ಲ ಬೇಡ ಅಂತಿರೋರು ಬರೀ ಉಪ್ಪು ಮಾತ್ರ ಹಾಕೊಳ್ಳಿ. ಆಮೇಲೆ ಎಲ್ಲ ಕುದಿಸಿ ತಣ್ಣಗಾದ್ಮೇಲೆ ಬೇಕಾದರೆ ನೀವು ಇದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಕೂಡ ಕುಡಿಬೋದು. ಇದು ಸ್ವೀಟ್ ಬೇಕನ್ನೋರು, ಅಂದರೆ ತುಂಬ ಸ್ವೀಟ್ ಬೆಲ್ಲ, ಒಂದು ಲೈಟಾಗಿ ಒಂಚೂರು ಸಿಹಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದನ್ನು ಒಲೆಯ ಮೇಲಿಟ್ಟು ಕುದಿಸ್ಕೊಳ್ಬೇಕು.
ಕುದಿಸುವಾಗ ಇದಕ್ಕೆ ಒಂದು ಹತ್ತು ಒಣ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೀನಿ. ಈ ಬಾದಾಮಿ, ಒಣ ದ್ರಾಕ್ಷಿ ಅಥವಾ ಯಾವುದೇ ಡ್ರೈ ಫ್ರೂಟ್ಸು, ನಟ್ಸ್ಗಳನ್ನು ನೀವು ಹಾಕೋಬೋದು. ಇದನ್ನೆಲ್ಲ ಹಾಕಿ ಒಂದು ಲೋಟ ಇದನ್ನು ಬೆಳಿಗ್ಗೆ ನೀವು ಬ್ರೇಕ್ಫಾಸ್ಟ್ಗೆ ಕುಡಿದರೆ ಸಾಕು, ಹೊಟ್ಟೆ ಫುಲ್ಲಾಗುತ್ತೆ, ತುಂಬ ಹೊತ್ತು ಹಸಿವಾಗೋದಿಲ್ಲ. ಹಾಗಾಗಿ ಇದು ವೆಯ್ಟ್ ಲಾಸಿಗೆ ಕೂಡ ಅನುಕೂಲ ಆಗುತ್ತೆ. ಒಂದು ಸರ್ತಿ ಒಲೆ ಮೇಲೆ ಇಟ್ಟ ಮೇಲೆ ಈ ರೀತಿ ಸೌಟಲ್ಲಿ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಅಲ್ಲಲ್ಲೇ ಗಂಟು ಗಂಟಾಗುತ್ತೆ. ಇದು ರುಬ್ಬಿ ಮಾಡಿರೋದ್ರಿಂದ ಅಷ್ಟು ಬೇಗ ಗಂಟಾಗೋದಿಲ್ಲ. ನೀವು ಇದನ್ನು ಹಿಟ್ಟಲ್ಲಿ ಕೂಡ ಮಾಡ್ಕೋಬಹುದು, ಅಂದರೆ ರಾಗಿ ಹಿಟ್ಟಲ್ಲಿ ಮಾಡ್ಕೋಬಹುದು. ರಾಗಿ ಹಿಟ್ಟಲ್ಲಿ ಮಾಡಿದರೆ ಅದನ್ನು ನೀವು ಕೈ ಬಿಡದೆ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ಗಂಟು ಗಂಟಾಗುತ್ತೆ. ಆದರೆ ರಾಗಿ ಹಿಟ್ಟಿಗಿಂತ ರಾಗಿಯನ್ನು ರುಬ್ಬಿ ಮಾಡೋದು ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ಒಂದು ಸರ್ತಿ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ದಪ್ಪ ಆಗ್ತಾ ಬರುತ್ತೆ. ಚೆನ್ನಾಗಿ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಬೇಕು. ಚೆನ್ನಾಗಿ ಆ ರಾಗಿ ಬೇಯಬೇಕು. ಅದು ಕುದೀತಾ ಇದ್ದಂಗೆ ನೀವಿಲ್ಲಿ ನೋಡ್ಬೋದು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಇದೊಂದು ಮೂರು ನಿಮಿಷ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇಷ್ಟಾದರೆ ಸಾಕು. ಈಗ ಚೆನ್ನಾಗಿ ಬೆಂದ ಮೇಲೆ ನೋಡಿ ಯಾವ ರೀತಿ ದಪ್ಪ ಆಗಿದೆ ಅಂತ. ಆವಾಗ ನೀರು ನೀರಾಗಿತ್ತು, ಇವಾಗ ನೋಡಿ ದಪ್ಪ ಆಗಿದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಕೂಡ ಸ್ವಲ್ಪ ದಪ್ಪನೇ ಆಗುತ್ತೆ. ಇದು ತಣ್ಣಗಾದ್ಮೇಲೆ ನೀವು ಬೇಕಾದರೆ ಇದಕ್ಕೆ ಬೆಲ್ಲ ಹಾಕದೆ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ಈರುಳ್ಳಿ ಮಜ್ಜಿಗೆ ಎಲ್ಲ ಹಾಕ್ಕೊಂಡು ಕುಡಿಬೋದು ragi ambli ಅಂತ. ಸಿಹಿ ಬೇಕು ಅಂತ ಅನ್ನೋರು ಈ ರೀತಿ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕುಡಿಬೋದು. ಅದು ಬೇಡ ಅಂತ ಅನ್ನೋರು ಕೇವಲ ಉಪ್ಪು ಹಾಕ್ಕೊಂಡು ಕುಡಿಬೋದು. ಬೇಸಿಗೆಗಾಲದಲ್ಲಂತೂ ಇದೊಂದು ಒಳ್ಳೆಯ ಪಾನೀಯ ಅಂತ ಹೇಳ್ಬೋದು. ಒಂದು ಲೋಟ ಕುಡಿದ್ರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಹಾಗೆಯೇ ಬೇರೆ ಏನು ನಮಗೆ ಜಾಸ್ತಿ ತಿನ್ನಬೇಕು ಅಂತ ಅನಿಸಲ್ಲ. ವೆಯ್ಟ್ ಲಾಸ್ ಮಾಡುವವರಿಗೂ ಕೂಡ ಒಳ್ಳೆಯದು. ಹಾಗೆಯೇ ಒಂದು ಪೌಷ್ಟಿಕಾಂಶ ಇರುವಂತಹ ಪಾನೀಯ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.